ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿರುವ ಬಗ್ಗೆ ಶಂಕೆ ಇದ್ದು ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಮತ್ತು ಮರು ಪರೀಕ್ಷೆಯಾಗಬೇಕೆಂದು ಒತ್ತಾಯಿಸಿ ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ನಗರದಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಇಂದಿರಾಗಾಂಧಿ ವೃತ್ತದಿಂದ ಮೆರವಣಿಗೆ ಮೂಲಕ ಸಾಗಿದ ಒಕ್ಕೂಟದ ಪ್ರಮುಖರು ಹಾಗೂ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಜಮಾಯಿಸಿ ಬೇಡಿಕೆಯ ಈಡೇರಿಕೆಗಾಗಿ ಘೋಷಣೆಗಳನ್ನು ಕೂಗಿ ಮರುಪರೀಕ್ಷೆ ನಡೆಸುವಂತೆ ಒತ್ತಾಯಿಸಿದರು. ಈ ಸಂದರ್ಭ ಮಾತನಾಡಿದ ಒಕ್ಕೂಟದ ಜಿಲ್ಲಾಧ್ಯಕ್ಷ ಪಿಎಂ ಅಬ್ದುಲ್ ರಾಶೀದ್, ನೀಟ್ ಪರೀಕ್ಷೆಯ ಫಲಿತಾಂಶ ವಿವಾದಗಳಿಂದ ಕೂಡಿದ್ದು ಭಾರೀ ಅಕ್ರಮ ನಡೆದಿರುವ ಸಾಧ್ಯತೆ ಇದೆ. ನೀಟ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆ ಮತ್ತು ವಿವಾದಾತ್ಮಕ ಫಲಿತಾಂಶದ ಕಾರಣದಿಂದ ದೇಶದ ಲಕ್ಷಾಂತರ ವೈದ್ಯಕೀಯ ಸೀಟ್ ಆಕಾಂಕ್ಷಿಗಳಿಗೆ ಅನ್ಯಾಯವಾಗ್ತಾ ಇದೆ ಎಂದು ಆರೋಪಿಸಿದರು. ಕಳೆದ ಸಾಲಿನ ನೀಟ್ ಪರೀಕ್ಷೆಯಲ್ಲಿ ಮೊದಲ ರ್ಯಾಂಕ್ ಬೆರಳೆಣಿಕೆಯ ವಿದ್ಯಾರ್ಥಿಗಳಿಗೆ ಬಂದಿದ್ರೆ, ಈ ಬಾರಿ ಒಟ್ಟು ಅರವತ್ತೇಳು ವಿದ್ಯಾರ್ಥಿಗಳಿಗೆ ಮೊದಲ ರ್ಯಾಂಕ್ ಬಂದಿದೆ. ಅದರಲ್ಲೂ ಒಂದೇ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಬರೆದ ಎಂಟು ವಿದ್ಯಾರ್ಥಿಗಳು ಪ್ರಥಮ ರ್ಯಾಂಕ್ ಗಳಿಸಿದ್ದಾರೆ. ಮೊದಲ ಸ್ಥಾನ ಪಡೆದ ಆರು ವಿದ್ಯಾರ್ಥಿಗಳು ಒಂದೇ ತರಬೇತಿ ಕೇಂದ್ರದವರಾಗಿದ್ದಾರೆ. ಇದು ಮತ್ತಷ್ಟು ಅನುಮಾನವನ್ನ ಹುಟ್ಟುಹಾಕಿದೆ ಎಂದರು. ನೀಟ್ ಪರೀಕ್ಷಾ ಫಲಿತಾಂಶ ತರಾತುರಿಯಲ್ಲಿ ಘೋಷಣೆ ಮಾಡಿರುವುದು ಸಾಕಷ್ಟು ಸಂಶಯಗಳಿಗೆ ಕಾರಣವಾಗಿದೆ. ಲಕ್ಷಾಂತರ ವಿದ್ಯಾರ್ಥಿಗಳ ಶೈಕ್ಷಣಿಕ ಭವಿಷ್ಯ ಸಂಕಷ್ಟಕ್ಕೆ ಸಿಲುಕಿದ್ದರೂ ಕೇಂದ್ರ ಸರ್ಕಾರ ಮಾತನಾಡ್ತಾ ಇಲ್ಲವೆಂದು ಅಬ್ದುಲ್ ರಾಶೀದ್ ಟೀಕಿಸಿದರು.
ಯಾಕೆಂದರೆ ನೀಟ್ ಎಕ್ಸಾಮ್ನಲ್ಲಿ ಇಷ್ಟೊಂದು ದೊಡ್ಡ ಹಗರಣ ಇತಿಹಾಸದಲ್ಲಿ, ಭಾರತ ಇತಿಹಾಸದಲ್ಲಿ, ನಮ್ಮ ದೇಶದ ಇತಿಹಾಸದಲ್ಲಿ ನಡೆದಿಲ್ಲ ಅಂತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಗಳ ಒಂದು ಅಭಿಪ್ರಾಯ ಆಗಿದೆ. ಯಾಕೆಂದರೆ ಇಪ್ಪತ್ತ ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮ್ ಬರೀತಾವ್ರೆ. ಈ ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳಲ್ಲಿ ಒಂದು ಗುಜರಾತ್ನಲ್ಲಿ ಒಂದು ಹುಡುಗಿ ಎಕ್ಸಾಮ್ ಬರೆಯುವಾಗ ಅವಳು ಪಿ ಯು ಅಲ್ಲಿ ಫೈಲ್ ಆಗಿರ್ತಾಳೆ. ಕೆಮಿಸ್ಟ್ರಿ, ಬಯೋ ಮತ್ತು ಮ್ಯಾಥಮೆಟಿಕ್ಸಲ್ಲಿ ಫೈಲ್ ಆಗಿದೆ ಅವಳು. ರೀ ಎಕ್ಸಾಮ್ ಬಂದು ಪಾಸಾಗಿ ಮತ್ತೆ ತಿರ್ಗಾ ಅವಳು ಎಕ್ಸಾಮ್ ಬರೆದ ಮೇಲೆ ನೀಟ್ ಎಕ್ಸಾಮ್ನಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, seven twenty out of seven nought five ex mark ತಗೊಂಡಿರ್ತಾಳೆ. ಇದೇ ದೊಡ್ಡ ಒಂದು ಹಗರಣ ಅಂತಕ್ಕಂಥದ್ದಕ್ಕೆ ನಮ್ಮ ಎನ್ ಎಸ್ ವಿ ಬಹಳ ಬಹಳವಾಗಿ ನಾವು ಖಂಡಿಸ್ತೀವಿ. ಹಗರಣ ಹೇಗೆ ಅಂದರೆ, ಮುಂಬರುವಂಥ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಹಲವಾರು ಕನಸುಗಳನ್ನು ಇಟ್ಕೊಂಡು ಏನು ಮಾಡ್ತಾರೆ ಅಂತ ಹೇಳಿದರೆ ಮೆಡಿಕಲ್ ಫೀಲ್ಡಿಗೆ ಹೋಗ್ತಾರೆ. ಈ ಮೆಡಿಕಲ್ ಫೀಲ್ಡಿಗೆ ಹೋಗುವಾಗ ಈ ಥರ ಏನು ಮಾಡ್ತಾರೆ ಅಂದರೆ, ಒಂದು ವಿದ್ಯಾರ್ಥಿಗಳು ಪಾಪದಿಂದ ಬಂದವರು, ಬಡವರು ಮೆಡಿಕಲ್ ಹೋಗೋಕ್ಕೆ ಈ ನೀಟ್ ಎಕ್ಸಾಮ್ ಮುಖಾಂತರ ಏನಾಗುತ್ತೆ ಅಂದರೆ ಸ್ಕ್ಯಾಮ್ ಮಾಡೋದರಿಂದ ಬಡವರಿಗೆ ಮುಂದೆ ಬರೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈ ಒಂದು ಕೊಡಗು ಜಿಲ್ಲಾ ಎನ್ ಎಸ್ ಯು ಘಟಕದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಷ್ಟ್ರಪತಿಯವರಿಗೆ ಮನವಿ ಮಾಡೋದೇನಂದರೆ, ನೀ ಈಗ ನಡೆದಿರುವಂತಹ ಈ ಒಂದು ನೀಟ್ ಎಕ್ಸಾಮ್ ಅಕ್ರಮ ಆಗಿದೆ ಅಂತ ಮಾನ್ಯ ಸುಪ್ರೀಂ ಕೋರ್ಟೇ ಹೇಳಿದೆ. Zero point point zero zero percent ಆದರೂ ನಾವು ಇದು ನೆಕ್ಸ್ಟ್ ರೀ ಎಕ್ಸಾಮಿಗೆ ಕೊಡ್ತೀವಿ ಅಂತೇಳಿ ಮಾನ್ಯ ಕೋರ್ಟ್ ಹೇಳುತ್ತೆ. ಹಾಗೆ ಮಾನ್ಯ ಶಿಕ್ಷಣ ಸಚಿವರಾದಂಥ ದೇವೇಂದ್ರ ನಾಯಕ್ ಅವರು ಹೇಳ್ತಾರೆ, ಇದರಲ್ಲಿ ಲೋಪವಿದ್ದರೆ ನಾವು ಅದು ಸರಿಪಡಿಸ್ತೀವಿ ಅಂತ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಇದು ಲೋಪ ಆಗಿದೆ ಅಂತೇಳಿ ಬಾಹ್ಯವಾಗಿ ಬಿ ಜೆ ಪಿ ಸರ್ಕಾರ ಒಪ್ಕೊಳ್ಳುವಂತಾಗಿದೆ. ಅದಕ್ಕೋಸ್ಕರ.
NSUI ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಡಿಎಂ ಪ್ರತಾಪ್, ಮೊಹಮ್ಮದ್ ಮಿದಲಾಜೆ, ಮಡಿಕೇರಿ ಬ್ಲಾಕ್ ಅಧ್ಯಕ್ಷ ಕೆ ಶರಣ್, ಉಪಾಧ್ಯಕ್ಷ ಎಂ ಜಗನ್, ಮಡಿಕೇರಿ ನಗರಾಧ್ಯಕ್ಷ ಅರ್ಜುನ್ ಸೇರಿದಂತೆ ಕಾರ್ಯಕರ್ತರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಬೇಡಿಕೆಯ ಮನವಿ ಪತ್ರವನ್ನು ಜಿಲ್ಲಾಡಳಿತದ ಮೂಲಕ ರಾಷ್ಟ್ರಪತಿಗಳಿಗೆ ಸಲ್ಲಿಸಲಾಯಿತು.